ಬಿಗ್ ಬಾಸ್ ಸೀಸನ್ ಟೆನ್ನರಲ್ಲಿ ರನ್ನರ್ ಅಪ್ ಆದಂತಹ ಡ್ರೋನ್ ಪ್ರತಾಪ್ ಈಗ ಮತ್ತೊಂದು ರಿಯಾಲಿಟಿ ಶೋ ಅಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಹೌದು, ಇದಕ್ಕೂ ಮೊದಲು ಗಿಚ್ಚಿಗಿಲಿಯಲ್ಲಿ ಅಲ್ಲಿ ಕಾಣಿಸಿಕೊಂಡಿದ್ದರು. ಆದರೆ ಈಗ G ಕನ್ನಡದ ರಿಯಾಲಿಟಿ ಶೋ ಆದಂತಹ ಭರ್ಜರಿ ಬ್ಯಾಚುಲರ್ಸ್ ಸೀಸನ್ ಟೂಗೆ ಡ್ರೋನ್ ಪ್ರತಾಪ್ ಅವರು ಸ್ಪರ್ಧಿಯಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ನಡೆಯುವ ಎಪಿಸೋಡ್ನಲ್ಲಿ ಡ್ರೋನ್ ಪ್ರತಾಪ್ ಅವರಿಗೆ ಆ್ಯಂಕರ್ ನಿರಂಜನ್ ಅವರು ಒಂದು ಟಾಸ್ಕನ್ನು ಹೇಳಿದರು. ಹೌದು, ಹುಡುಗಿಯರಿಂದ ರೋಸನ್ನು ಇಸ್ಕೊಳ್ಳು ಅಂತ. ಆದರೆ ಡ್ರೋನ್ ಪ್ರತಾಪ್ ಹುಡುಗಿಯರಿಂದ ರೋಸನ್ನು ತೆಗೆದುಕೊಳ್ಳೋಕೆ ತುಂಬಾ ನಾಚಿಕೆಯನ್ನು ಪಟ್ಟರು ಅಂತಲೇ ಹೇಳಬೇಕು. ಹೌದು, ಡ್ರೋನ್ ಪ್ರತಾಪ್ಗೆ ಮೊದಲಿನಿಂದನೂ ಹುಡುಗಿಯರಂದರೆ ಸ್ವಲ್ಪ ಮುಜುಗರ ಅಥವಾ ಶೈನೆಸ್ ಜಾಸ್ತಿ ಅಂತಲೇ ಹೇಳಬೇಕು. ಡ್ರೋನ್ ಪ್ರತಾಪ್ ನಾಚೋದನ್ನು ನೋಡಿ ಗಿಲ್ಲಿ ನಟ ಆದಂತಹ ಅವರು, ನಾವು ಇವನು ಇಷ್ಟಕ್ಕೆ ನಾಚ್ಕೋತಾನೆ, ನಾವು ಸೂಸೈಡ್ ಮಾಡ್ಕೊಳ್ಬೇಕು ಅಂತ ಒಂದು ಕಾಮಿಡಿ ಟಾಂಗನ್ನು ಕೊಟ್ಟರು. ಅದಾದ ನಂತರ ಆ್ಯಂಕರ್ ಹುಡುಗಿಯರ ಹತ್ತಿರ ಡ್ರೋನ್ ಪ್ರತಾಪ್ಗೆ ರೋಸ್ ತೆಗೆದುಕೊಳ್ಳೋಕೆ ಕಳುಹಿಸಿಕೊಟ್ಟರು. ಹೌದು, ಡ್ರೋನ್ ಪ್ರತಾಪ್ ಕೂಡ ಹುಡುಗಿಯರೊಂದಿಗೆ ಮಾತನಾಡುತ್ತಾ ಭರ್ಜರಿ ಬ್ಯಾಚುಲರ್ಸ್ನ ಕಂಟೆಸ್ಟೆಂಟ್ಗಳಾದ ಹುಡುಗಿಯರಿಂದ ರೋಸನ್ನು ಪಡೆದುಕೊಂಡರು. ಹೌದು, ಅಗ್ನಿಸಾಕ್ಷಿಯಲ್ಲಿ ಆ್ಯಕ್ಟ್ ಮಾಡಿದಂತಹ ಸುಕೃತ ಅವರು ಕೂಡ ಡ್ರೋನ್ ಪ್ರತಾಪ್ಗೆ ಮಾತನಾಡಿಸಿ ರೋಸನ್ನು ಕೊಟ್ಟರು. ಅದಾದ ನಂತರ ಅದೇ ರಿಯಾಲಿಟಿ ಶೋನಲ್ಲಿ ಗಗನ, ಹೌದು, ಇವಳು ಕೂಡ ಗಿಲ್ಲಿ ನಟ ಇವರು ಇಬ್ಬರು ಕಾಮಿಡಿ ಸಖತ್ತಾಗಿ ವರ್ಕ್ ಆಗಿತ್ತು ಈ ಹಿಂದೆ ನಡೆದಂಥ ರಿಯಾಲಿಟಿ ಶೋನಲ್ಲಿ. ಈಗ ಅದೇ ಗಗನ ಡ್ರೋನ್ ಪ್ರತಾಪ್ಗೆ ಇಲ್ಲಿ ಸೈನ್ಸ್ ಏನೂ ವರ್ಕ್ ಆಗಲ್ಲ, ಇಲ್ಲಿ ಬರೀ ವರ್ಕ್ ಆಗೋದು ಒನ್ ಫೋರ್ ತ್ರೀ ಎಂದು ಡ್ರೋನ್ ಪ್ರತಾಪ್ಗೆ ಕಾಮಿಡಿ ಮಾಡಿದ್ದರು ಅಂತಲೇ ಹೇಳಬೇಕು. ಇವತ್ತಿನ ಎಪಿಸೋಡ್ನಲ್ಲಿ ಡ್ರೋನ್ ಪ್ರತಾಪ್ ಅವರ ಹಾಸ್ಯ ಇರುತ್ತೆ ಅಂತಲೇ ಹೇಳಬೇಕು. ಸಿಗ್ತಾ ಇರೋಣ, ಬಾಯ್ ಬಾಯ್.